ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಈ ಒಂದು ಹೊಸ ವರ್ಷದಲ್ಲಿ ತುಂಬಾ ಕಾಲ್ಫಾರ್ಮ್ ಮಾಡ್ತಾರೆ. ಇನ್ನು ಯಾರೆಲ್ಲ ಎಕ್ಸಾಮ್ಸ್ಗೆ ಇನ್ನೂ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ, ಇವಾಗಲೇ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಹೊಸ ವರ್ಷಕ್ಕೆ ತುಂಬಾ ಕಾಲ್ಫಾರ್ಮ್ ಆಗುತ್ತೆ. ಸೊ ನೀವೊಂದು ಜಾಬ್ನ ಖಂಡಿತವಾಗ್ಲೂ ಪಡ್ಕೋಬೋದು ಅಂತ ಹೇಳ್ತಾ ಈ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ಅಂದರೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಅದರ ಡೇಟ್ ಇನ್ನು ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನು ಡೈ ಡೇಟ್ನ ಅನೌನ್ಸ್ ಮಾಡಿಲ್ಲ. ಒಟ್ಟಿನಲ್ಲಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಏನು ಅಂತ ನೋಡೋಣ ಬನ್ನಿ. ಇಲ್ಲಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ, ನಿಗಮ ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯನ್ನು ನಂತರ ಹೊರಡಿಸಲಾಗುವುದೆಂದು ತಿಳಿಸಲಾಗಿತ್ತು ಅಂತ ಕೊಟ್ಟಿದ್ದಾರೆ. ಅಂದರೆ ನೆಕ್ಸ್ಟು ಏನು ಒಂದು ಎಷ್ಟು ಪೋಸ್ಟಿಂಗ್ ಕಾಲ್ ಮಾಡ್ತೀವಿ, ಅದಕ್ಕೆ ಅಪ್ಲಿಕೇಶನ್ ಹಾಕದ ಡೇಟಾ ಇನ್ನೂ ಕಾಲ್ಫಾರ್ಮ್ ಮಾಡಿಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಇಲ್ಲಿ ಇಲಾಖೆ ಅಥವಾ ಸಂಸ್ಥೆ, ಹುದ್ದೆ, ಒಟ್ಟು ಹುದ್ದೆಗಳು ಎಷ್ಟಿದಾವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಹುದ್ದೆಗಳಿದಾವೆ ಅಂತ ನೋಡೋದಾದರೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ, ಕಿರಿಯ ಸಹಾಯಕ ಇಷ್ಟು ಪೋಸ್ಟ್ ಇದ್ದಾವೆ. ಸೊ ಎಷ್ಟು ಹುದ್ದೆಗಳು ಅಂತ ಅಂದರೆ ನಲವತ್ನಾಲ್ಕು ಇದ್ದಾವೆ. ನೆಕ್ಸ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಹದಿನೇಳು ವಿವಿಧ ವೃಂದದ ಹುದ್ದೆಗಳಿದ್ದಾವೆ. ಟೋಟಲು ಹುದ್ದೆಗಳು ಎಷ್ಟು ಅಂತಂದರೆ ಏಳ್ನೂರ ಐವತ್ತಿದ್ದಾವೆ. ನೆಕ್ಸ್ಟು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ಹದಿನಾಲ್ಕು ವಿವಿಧ ವೃಂದದ ಹುದ್ದೆಗಳಿದ್ದಾವೆ. ಒಟ್ಟು ಟೋಟಲ್ ಹುದ್ದೆಗಳು ಮೂವತ್ತೆಂಟು. ನೆಕ್ಸ್ಟು ಕರ್ನಾಟಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಹಾಯಕ ಲೆಕ್ಕಿಗ, ನಿರ್ವಾಹಕ, ಒಟ್ಟಿನಲ್ಲಿ ಟೋಟಲ್ ಹುದ್ದೆಗಳು ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆಗಳಿದ್ದಾವೆ. ನೆಕ್ಸ್ಟು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಇಲ್ಲಿ ಬಂದರೆ ಈ ಒಂದು ಈ ಒಂದು ಸಂಸ್ಥೆ ಅಂದರೆ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕ, ದ್ವಿತೀಯ ದರ್ಜೆ ಸಹಾಯಕ ಅಂತ ಎರಡು ಪೋಸ್ಟು, ಅಂದರೆ F D A S D A ಇದೆ. ಸೊ ಅದರಲ್ಲಿ ಟೋಟಲು ಆ ಪೋಸ್ಟ್ ಎಷ್ಟಿದ್ದಾವೆ ಅಂತ ಅಂದರೆ ಟ್ವೆಂಟಿ ಫೈವ್ ಇದ್ದಾವೆ. ನೋಡಿ, ಇಷ್ಟು ಇಲಾಖೆಯಲ್ಲಿ ಎಷ್ಟು ಪೋಸ್ಟಿಂಗ್ಸು ಇದ್ದಾವೆ ನೋಡಿ. ಇದಕ್ಕೆಲ್ಲ ಅಪ್ಲೈ ಮಾಡ್ಬೋದು. ವೆರಿ ಸೊ ತುಂಬಾ ಇದು ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಇವಾಗಲಿಂದಲೇ ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಏನೇನು ರೀಸನ್ಗೋಸ್ಕರ ಇಲ್ಲಿ ಈ ನೋಟಿಫಿಕೇಷನ್ನ ಹೊರಡಿಸಲು ಸಾಧ್ಯವಾಗಿಲ್ಲ ಅಂತ ಇಲ್ಲಿ ಏನೇನು ರೀಸನ್ನು, ಯಾವುದಕ್ಕೆ ನಾವು ಅಧಿಸೂಚನೆನ ಬಿಟ್ಟಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ರೀಸನ್ಸ್ನ ಕೊಟ್ಟಿದ್ದಾರೆ. ಏನು ಅಂತ ಅಂದರೆ, ಇಲಾಖೆಗಳಲ್ಲಿನ ಕೆಲವು ಹುದ್ದೆಗಳ ಮೀಸಲಾತಿ ವರ್ಗೀಕರಣವನ್ನು ಪರಿಷ್ಕರಿಸಲು ಇಲಾಖೆಯು ಕೋರಿದ್ದರಿಂದ ಅಂತ ಕೊಟ್ಟಿದ್ದಾರೆ. ಅಂದರೆ ರೀಸನ್ಸ್ಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ನೋಡಿ, ಇಲ್ಲಿ ಹುದ್ದೆ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಅಂದರೆ ನಾನ್ ಎಚ್ ಕೆ, ಎಚ್ ಕೆ ಹುದ್ದೆಗೆ ನಿಗದಿಪಡಿಸಿರುವ ವಿದ್ಯಾರ್ಹತೆ, ನೆಕ್ಸ್ಟು ಸ್ಪರ್ಧಾತ್ಮಕ ಪರೀಕ್ಷಾ ಪಠ್ಯಕ್ರಮ ಎಲ್ಲನೂ ಈ ಒಂದು ಪೇಜಲ್ಲೇ ಕೊಟ್ಟಿದ್ದಾರೆ. ನೆಕ್ಸ್ಟು ಪ್ರಥಮ ದರ್ಜೆ ಸಹಾಯಕರು ನಾನ್ ಎಚ್ ಕೆ ಒಟ್ಟು ಹುದ್ದೆಗಳು ನಾಲ್ಕಿದೆ, ಎಚ್ ಕೆದು ಒಂದಿದೆ. ನೆಕ್ಸ್ಟು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು ಅಂತ ಅಂದರೆ ಡಿಗ್ರಿನ ಮಾಡಿರಬೇಕು. ಅದಕ್ಕೆ ಪಠ್ಯಕ್ರಮ ನೋಡೋದಾದರೆ ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು, ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಮತ್ತು ಪತ್ರಿಕೆ ಟು ಇಂಗ್ಲೀಷು, ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಜ್ಞಾನ. ಮಾಮೂಲಿ paper 1, paper two ಇದ್ದೇ ಇರುತ್ತೆ. ಸೊ ಇದಕ್ಕೂ ಸೇಮ್ ಹಾಗೇನೆ. ದ್ವಿತೀಯ ದರ್ಜೆ ಸಹಾಯಕರು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟು, ಇದಕ್ಕೆ ಹದಿನಾಲ್ಕು ನಾನ್ ಹೆಚ್ ಕೆಗೆ ಹದಿನಾಲ್ಕು ಪೋಸ್ಟ್ ಇದ್ದಾವೆ. ನೆಕ್ಸ್ಟು ಹೆಚ್ ಕೆಗೆ ಆರು ಪೋಸ್ಟ್ ಇದ್ದಾವೆ. ದ್ವಿತೀಯ ಪಿ ಯು ಸಿ ಅಥವಾ ತತ್ಸಮಾನ, ಅಂದರೆ ಪಿ ಯು ಸಿ ರಿಲೇಟೆಡ್ ಯಾವುದಿರುತ್ತೆ, ಸೊ ಅವರು ಅಪ್ಲಿಕೇಶನ್ ಹಾಕ್ಬೋದು. ಇವರು ಪ್ರಥಮ ದರ್ಜೆ ಸಹಾಯಕರಿಗೆ ಡಿಗ್ರಿ ಆಗಿರಬೇಕು. ಸೊ ಸೇಮ್ ಸಿಲೆಬಸ್ಸು ಇಬ್ಬರಿಗೂ. ಏನು ಅಂತ ಅಂದರೆ paper 1, ಪೇಪರ್ ಟೂನಲ್ಲಿ ಬಂದುಬಿಟ್ಟು ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಜ್ಞಾನ ಇರುತ್ತೆ. ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ಸ್ನಲ್ಲಿ ಮಾರುಕಟ್ಟೆ ಅಂದರೆ ಅಧಿಕಾರಿ, ಮಾರುಕಟ್ಟೆ ಮ್ಯಾನೇಜರಲ್ಲಿ ಎರಡು ಪೋಸ್ಟ್ ಇದೆ. ಯಾವುದಕ್ಕೆ ಅಂತ ಅಂದರೆ ಎಚ್ ಕೆಗ ನಾನ್ ಎಚ್ ಕೆಗ ಅಂತ ಅಂದರೆ, ಸೊ ಎಚ್ ಕೆಗೆ ಎರಡು ಪೋಸ್ಟ್ ಇದೆ. ಸೊ any degree ಕೇಳಿದ್ದಾರೆ. Five years experience at the level of junior officer, ಅಂದರೆ ಜೂನಿಯರ್ ಆಫೀಸರ್ ಆಗಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನೆಕ್ಸ್ಟು ಕಿರಿಯ ಅಧಿಕಾರಿ ಅಂದರೆ ಅದರಲ್ಲಿ ಒಂದು ಪೋಸ್ಟ್ ಇದೆ ಎಚ್ ಕೆಗೆ. ಇದು ನಾನ್ ಎಚ್ ಕೆಗಲ್ಲ, ಇಲ್ಲಿ ಎಚ್ ಕೆಗೆ ಕೇಳಿದ್ದಾರೆ. Any degree with P G diploma in marketing ಮಾಡಿರಬೇಕು. ನೆಕ್ಸ್ಟ್ ನೋಡಿ, ಅಸಿಸ್ಟೆಂಟ್ ಆಪರೇಟರ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಎಚ್ ಕೆಗೆ ಇವೆಲ್ಲ ಪೋಸ್ಟ್ ಇರೋದು, ಲೆವೆನ್ ಪೋಸ್ಟ್ ಇದಾವೆ. S S L C with I T I certificate in operator ಟ್ರೇಡಲ್ಲಿ ಈ ಒಂದು ಎಸ್ ಎಸ್ ಎಲ್ ಸಿ ಅಥವಾ I T I certificate ಇರಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಲೆಕ್ಕಾಧಿ ಅಧಿಕಾರಿ ಅಂತ ಕೊಟ್ಟಿದ್ದಾರೆ. ಲೆಕ್ಕಪತ್ರ ಮಾರುಕಟ್ಟೆನಲ್ಲಿ ಅಧಿಕಾರಿ, ಅದಕ್ಕೆ ಇದರಲ್ಲಿ ನಾನ್ ಎಚ್ ಕೆಗೆ ಇರೋದು ಪೋಸ್ಟಿಂಗು, ಎಚ್ ಕೆಗಿಲ್ಲ. ಸೆವೆನ್ ಇದೆ. Any degree with M B A finance or any degree with inter A C A A I C W A ಅಂತ ಕೊಟ್ಟಿದ್ದಾರೆ. ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಈ ಒಂದು ಪೋಸ್ಟಿಗೆ. ಇದು ಬಂದ್ಬಿಟ್ಟು ನಾನ್ ಎಚ್ ಕೆಗೆ ಇರೋದು. ಇನ್ನು ಇಲ್ಲಿ ನೋಡಿ ಇಲ್ಲಿ, ಸೊ ಏನು ಅಂತ ಅಂದರೆ ಸಾಮಾನ್ಯವಾಗಿ ಕೊಟ್ಟಿರೋ ಒಂದು ಸಿಲೆಬಸ್ ಏನು ಅಂತ ಅಂದರೆ ಪಠ್ಯಕ್ರಮ paper 1 ಮತ್ತು ಪೇಪರ್ ಟು ಇದ್ದೇ ಇರುತ್ತೆ. ನಿರ್ದಿಷ್ಟ ಪತ್ರಿಕೆ ಪೇಪರ್ ಟು ಇದ್ದೇ ಇರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ, ಆ ಕಿರಿಯ ಅಧಿಕಾರಿ ಕ್ಯೂ ಎ ಡಿ ಅಂತ ಕೊಟ್ಟಿದ್ದಾರೆ. ಕಿರಿಯ ಅಧಿಕಾರಿ ಅದರಲ್ಲಿ ಸೊ ನಾನ್ ಎಚ್ ಕೆಗೆ ಮಾತ್ರ ಇರೋದು, ಎರಡು ಪೋಸ್ಟ್ ಇದೆ. ಎಮ್ ಎಸ್ ಸಿ ಕೆಮಿಸ್ಟ್ರಿ ಆಗಿರಬೇಕು. ನೆಕ್ಸ್ಟು ಕಿರಿಯ ಅಧಿಕಾರಿ ಆರ್ ಎನ್ ಡಿ ಅಂತ ಕೊಟ್ಟಿದ್ದಾರೆ. ನಾನ್ ಎಚ್ ಕೆಗೆ ಇರೋದು, ಎಮ್ ಎಸ್ ಸಿ ಕೆಮಿಸ್ಟ್ರಿ ಆಗಬೇ ಆಗಿರಬೇಕು ಅದಕ್ಕೂ ಕೂಡ. ನೆಕ್ಸ್ಟು ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾನ್ ಎಚ್ ಕೆಗೆ ಪೋಸ್ಟ್ ಇರೋದು, ಎರಡು ಪೋಸ್ಟ್ ಇದೆ. B E, B Tech chemical, industrial, electrical ಅಥವಾ I P ಅಥವಾ M S C chemistry ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾನ್ ಎಚ್ ಕೆಗೆ ಮಾತ್ರ ಇರೋದು, ಎರಡು ಪೋಸ್ಟ್ ಇದೆ. Any degree with P G diploma in materials management or business administration or M B A ಅಂತ ಕೊಟ್ಟಿದ್ದಾರೆ. ಅಂದರೆ ಯಾರು ಡಿಗ್ರಿ ಮಾಡಿರ್ತಾರೆ ಅವರು ಕೂಡ ಅಪ್ಲೈ ಮಾಡ್ಬೋದು, ಅಥವಾ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಥವಾ ಎಮ್ ಬಿ ಎ ಯಾರು ಮಾಡಿರ್ತಾರೆ ಅವರು ಕೂಡ ಈ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಮಾರಾಟ ಪ್ರತಿನಿಧಿ ಕೊಟ್ಟಿದ್ದಾರೆ. ಅದರಲ್ಲಿ ನಾಲ್ಕು ಪೋಸ್ಟ್ ಇದೆ. ಎಚ್ ಕೆದವ್ರಿಗೆ any degree ಡಿಗ್ರಿ ಏನು ಮಾಡಿರ್ತಾರೆ ಸೊ ಅವರು ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟು ಕಿರಿಯ ಮಾರಾಟ ಪ್ರತಿನಿಧಿ ಅಂತ ಕೊಟ್ಟಿದ್ದಾರೆ. ಮೂರು ಪೋಸ್ಟ್ ಇದೆ ಎಚ್ ಕೆನಲ್ಲಿ, ಪಿ ಯು ಸಿ ಆಗಿದ್ರೂ ಸಾಕು. ಇಲ್ಲಿ ನೋಡಿ, ಮಾರಾಟ ಪ್ರತಿನಿಧಿ ಮತ್ತು ಕಿರಿಯ ಮಾರಾಟ ಪ್ರತಿನಿಧಿ ಅವರಿಗೆ ಸೊ ಸಿಲೆಬಸ್ ಪಠ್ಯಕ್ರಮ ಬಂದ್ಬಿಟ್ಟು ಸೇಮು. ಎರಡು ಸಾವಿರದ ಇಪ್ಪತ್ತೊಂದರ ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಮತ್ತು ಪತ್ರಿಕೆ ಟು ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಅಂತ ಕೊಟ್ಟಿದ್ದಾರೆ. ಬಟ್ ಸಾರಿ, ಇದ್ರಲ್ಲಿ ನೋಡಿ, ಕರ್ನಾಟಕ ಈ ಒಂದು ಹೇಳಿದ್ನಲ್ಲ ಏನು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ಈ ಒಂದು ಇಷ್ಟು ಪೋಸ್ಟ್ಗಳಿಗೆ ಸೊ ನಿರ್ದಿಷ್ಟ ಪತ್ರಿಕೆ ಅಂತ ಪತ್ರಿಕೆ ಟೂ ಇರುತ್ತೆ, ನಿರ್ದಿಷ್ಟ ಪತ್ರಿಕೆನೇ ಇರುತ್ತೆ ಅವ್ರಿಗೆ. Next one junior programmer group C, ಈ ಒಂದು ಗ್ರೂಪ್ ಸಿ ಅವರಿಗೆ ಇದು ನಾನ್ ಎಚ್ ಕೆ ಪೋಸ್ಟ್ ಬಂದುಬಿಟ್ಟು ನಾಲ್ಕಿದೆ, ಎಚ್ ಕೆ ಪೋಸ್ಟ್ ಬಂದುಬಿಟ್ಟು ಒಂದಿದೆ. Must possess bachelor degree of engineer in electronics or computer science or M C A ಅಂತ ಕೊಟ್ಟಿದ್ದಾರೆ. ಅಂದರೆ ಡಿಗ್ರಿ ಆಗಿರಬೇಕು ಇಂಜಿನಿಯರಿಂಗಲ್ಲಿ, ಯಾವ ಒಂದು ಕೋರ್ಸ್ ಅಂತ ಅಂದರೆ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಎಮ್ ಸಿ ಎ ಆಗಿರಬೇಕು ಅಂತವ. ಇದಕ್ಕೆ ಸೇಮ್ ಸಿಲೆಬಸ್ ಏನು ಅಂತ ಅಂದರೆ ಸೊ ಇದು ಅಂದರೆ ನಿರ್ದಿಷ್ಟ ಪತ್ರಿಕೆ ಅವ್ರದ್ದು ಟೆಕ್ನಿಕಲ್ ರಿಲೇಟೆಡ್ ಒಂದು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಮಾಮೂಲಿ ಪತ್ರಿಕೆ ಒಂದು ಬಂದ್ಬಿಟ್ಟು ಸಾಮಾನ್ಯ ಜ್ಞಾನ ಇರುತ್ತೆ, ಅಂದರೆ ಜಿ ಕೆ ಪತ್ರಿಕೆ ಇರುತ್ತೆ. ನೆಕ್ಸ್ಟು ಸಹಾಯಕ ಇಂಜಿನಿಯರ್ ಸಿವಿಲ್ ಅಥವಾ ಗ್ರೂಪ್ ಸಿ ರಿಲೇಟೆಡ್ ಇದೆ, ಗ್ರೂಪ್ ಸಿ ಅಂತ. ಇದರಲ್ಲಿ ಬಂದ್ಬಿಟ್ಟು ನಾನ್ ಎಚ್ ಕೆಗೆ ಒಂದು ಪೋಸ್ಟ್ ಇದೆ. Same degree in engineering civil ಆಗಿರಬೇಕು, ಸಾಮಾನ್ಯ ಜ್ಞಾನ ಇರುತ್ತೆ. ನೆಕ್ಸ್ಟ್ ಪೇಪರ್ ಟು ಅವ್ರದ್ದೇ ಒಂದು ಟೆಕ್ನಿಕಲ್ ರಿಲೇಟೆಡು ನಿರ್ದಿಷ್ಟ ಪತ್ರಿಕೆ ಇರುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ಸಹಾಯಕ ತಾಂತ್ರಿಕ ಶಿಲ್ಪಿ ಮತ್ತು ಆಂತರಿಕ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾನ್ ಎಚ್ ಕೆಗೆ ಬಂದ್ಬಿಟ್ಟು six plus two equals eight ಇದೆ. ಎಚ್ ಎಚ್ ಕೆ ಅವರಿಗೆ ಇಲ್ಲ. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯ ಒಂದರಿಂದ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರಬೇಕು. ಇದರಲ್ಲಿ ಭಾರಿ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು, ಅಂದರೆ ಡ್ರೈವಿಂಗ್ ಗೊತ್ತಿರಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಪಠ್ಯಕ್ರಮ ನೋಡೋದಾದರೆ ಇಲಾಖೆಯಿಂದ ನಿಗದಿಗೊಳಿಸಿದ ಪಠ್ಯಕ್ರಮದಂತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಸಹಾಯಕ ಸಂಚಾರ ವ್ಯವಸ್ಥಾಪಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಚ್ ಕೆಗೆ ನಾನ್ ಎಚ್ ಕೆಗೆ ಮಾತ್ರ ಹತ್ತು ಪೋಸ್ಟ್ ಇದ್ದಾವೆ, ಎಚ್ ಕೆಗೆ ಇಲ್ಲ. ಸೇಮ್ ಇಲ್ಲಿ ಏನು ಅಂತ ಕೇಳಿದರೆ ಡಿಗ್ರಿ ಕೊಟ್ಟಿದ್ದಾರೆ. ನೆಕ್ಸ್ಟು ಟ್ರಾನ್ಸ್ಪೋರ್ಟೇಷನ್ ಮಾರ್ಕೆಟಿಂಗ್, ಸ್ನಾತಕೋತ್ತರ ಎಂ ಬಿ ಎ ಇಲ್ಲಿ ಇಷ್ಟು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ನೀವು. ಅವ್ರಿಗೂ ಕೂಡ ತುಂಬಾನೇ ಅಂದರೆ ಭಾರಿ ವಾಹನ ಸಾಗಾಣಿಕೆನಲ್ಲಿ ಡ್ರೈವಿಂಗ್ ಗೊತ್ತಿರಬೇಕು ಅಂತ ಇಲ್ಲಿ. ನೆಕ್ಸ್ಟ್ ನೋಡಿ, ಸಹಾಯಕ ಸಂಚಾರ ನಿರೀಕ್ಷಕ ಅಂತ ಕೊಟ್ಟಿದ್ದಾರೆ. ದರ್ಜೆ ತ್ರೀನಲ್ಲಿ ಹಿಂಬಾಕಿ ಅಂತ ಇದೆ. Fifteen plus four equals nineteen ಆಗುತ್ತೆ. ಇದು ನಾನ್ ಎಚ್ ಕೆದವ್ರಿಗೆ ಇರೋದು. ಇದರಲ್ಲಿ ಆರ್ಟ್ಸು, ಸೈನ್ಸು, ವಾಣಿಜ್ಯ ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಂತ ಕೊಟ್ಟಿದ್ದಾರೆ. ಅಥವಾ P U C plus C B S C ತತ್ಸಮಾನ ವಿದ್ಯಾರ್ಹತೆ. diploma ಆದವರು ಕೂಡ ಮೂರು ವರ್ಷ diploma ಆದರೂ ಕೂಡ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಸೇಮ್ ಇದರಲ್ಲಿ ಪರೀಕ್ಷೆ ಬಂದ್ಬಿಟ್ಟು paper 1 ಮತ್ತು paper two Kannada, English, computer ಜ್ಞಾನ ಇರುತ್ತೆ. ಸೊ ಸಿಲಬಸ್ಸು ನೆಕ್ಸ್ಟ್ ಬಂದ್ಬಿಟ್ಟು ಸಹಾಯಕ ಅಭಿಯಂತರರು ಅಂತ ಈ ಒಂದು ಪೋಸ್ಟಿಗೆ ಟೆನ್ ಪೋಸ್ಟ್ ಇದ್ದಾವೆ. ಇದು ನಾನ್ ಎಚ್ ಕೆಗೆ. ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಬಿ ಇ ಸಿವಿಲ್ ಆಗಿರಬೇಕು ಈ ಒಂದು ಪೋಸ್ಟಿಗೆ. ಬಿ ಇ ಸಿವಿಲ್ ಅವರು ಈ ಒಂದು ಪೋಸ್ಟಿಗೆ ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟು ಕಿರಿಯ ಅಭಿಯಂತರರು ಅಂತ ಕೊಟ್ಟಿದ್ದಾರೆ. ಐದು ಪೋಸ್ಟ್ ಇದ್ದಾವೆ ನಾನ್ ಎಚ್ ಕೆಗೆ. ಇವರು ಕೂಡ diploma ಸಿವಿಲ್ ಹೊಂದಿರಬೇಕು, ಅಂದರೆ diploma ದಲ್ಲಿ ಸಿವಿಲ್ ಮಾಡಿರಬೇಕು. ನೆಕ್ಸ್ಟು ಪ್ರಥಮ ದರ್ಜೆ ಸಹಾಯಕರು ಇದ್ದಾರೆ, ತರ್ಟಿ ಪೋಸ್ಟ್ ಇದ್ದಾವೆ ನಾನ್ ಎಚ್ ಕೆಗೆ, ಎಚ್ ಕೆದವ್ರಿಗೆ ಇಲ್ಲ. ಇವರು ಕೂಡ ವಿಶ್ವವಿದ್ಯಾಲಯದಿಂದ ಪದವಿ ಅಂದರೆ ಡಿಗ್ರಿ ಮಾಡಿರಬೇಕು ಪ್ರಥಮ ದರ್ಜೆ ಸಹಾಯಕರು ಆಗ್ಬೇಕಂತಂದರೆ. ಇವ್ರಿಗೂ ಸೇಮ್ ಸಿಲೆಬಸ್ಸು ಏನು ಅಂತಂದರೆ paper 1 ಮತ್ತು ನಿರ್ದಿಷ್ಟ ಪತ್ರಿಕೆ ಅಂತ ಅಂದರೆ ಇದು ಟೆಕ್ನಿಕಲ್ ರಿಲೇಟೆಡ್ ಆಗಿರೋದ್ರಿಂದ ಅವ್ರದ್ದೇ ಒಂದು ಟೆಕ್ನಿಕಲ್ ಅಂದರೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. paper 1 ಬಂದ್ಬಿಟ್ಟು ಸಾಮಾನ್ಯ ಜ್ಞಾನ ಇರುತ್ತೆ. ನೆಕ್ಸ್ಟು ಮಾರುಕಟ್ಟೆ ಮೇಲ್ವಿಚಾರಕರು ಅಂತ ಕೊಟ್ಟಿದ್ದಾರೆ, ತರ್ಟಿ ಪೋಸ್ಟ್ ಇದೆ ನಾನ್ ಎಚ್ ಕೆದವ್ರಿಗೆ. ಇದಕ್ಕೆ ಅಂದರೆ ಬಿ ಎಸ್ ಸಿ ಏನು ಮಾಡಿದ್ದಾರೆ ಅಗ್ರಿಕಲ್ಚರ್ನಲ್ಲಿ ಅವರು ಕೂಡ ಅಪ್ಲೈ ಮಾಡ್ಬೋದು. ಬೇಕಾದ್ರು ನಾನ್ ಎಚ್ ಕೆನಲ್ಲಿ ತರ್ಟಿ ಪೋಸ್ಟ್ ಇದ್ದಾವೆ. ಪಿ ಯು ಸಿ ಅಥವಾ ತತ್ಸಮಾನ ಆಗಿದ್ರೆ ಸಾಕು. ಅಂದರೆ ಪಿ ಯು ಸಿ ರಿಲೇಟೆಡ್ ಯಾವುದಿರುತ್ತೆ ಪಿ ಯು ಸಿ ಅವರು ಅಪ್ಲೈ ಮಾಡ್ಬೋದು. ನೆಕ್ಸ್ಟು diploma ಮಾಡಿದವರು ಸಹ ಅಪ್ಲೈ ಮಾಡ್ಬೋದು. ಅಂದರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗೆ ಅದು ಓನ್ಲಿ ನಾನ್ ಎಚ್ ಕೆದವ್ರಿಗೆ ಮಾತ್ರ ಇರೋದು, ಎಚ್ ಕೆದವ್ರಿಗೆ ಇಲ್ಲ. ಅವ್ರಿಗೂ same paper one, paper two, paper ಟೂನಲ್ಲಿ ಕನ್ನಡ, English ಅಥವಾ ಆ್ಯಂಡ್ ಕಂಪ್ಯೂಟರ್ ಜ್ಞಾನ ಇರುತ್ತೆ. ನೆಕ್ಸ್ಟು ಮಾರಾಟ ಸಹಾಯಕರು ಅಂತ ಇದೆ, ಸೆವೆಂಟಿ ಫೈವ್ ಪೋಸ್ಟ್ ಇದೆ. ಎಷ್ಟು ಅಂತ ಅಂದರೆ ಸೆವೆಂಟಿ ಫೈವ್ ಪೋಸ್ಟು. ಅದಕ್ಕೂ ಕೂಡ ಪಿ ಯು ಸಿ ಆದವರು ಅಪ್ಲೈ ಮಾಡ್ಬೋದು. ನಾನ್ ಎಚ್ ಕೆದವ್ರಿಗೆ ಮಾತ್ರ, ಎಚ್ ಕೆದವ್ರಿಗೆ ಇಲ್ಲ. ನೆಕ್ಸ್ಟು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕರಿಗೆ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು ನಾನ್ ಎಚ್ ಕೆನಲ್ಲಿ ಐವತ್ತು ಪೋಸ್ಟ್ ಇದ್ದಾವೆ, ಎಚ್ ಕೆನಲ್ಲಿ ಹದಿನಾರು ಪೋಸ್ಟ್ ಇದ್ದಾವೆ. ಡಿಗ್ರಿ ಆಗಿರಬೇಕು. ನೆಕ್ಸ್ಟು ಸೇಮು ಇದು ಸಿಲೆಬಸ್ ಏನು ಅಂತಂದರೆ paper 1 ಮತ್ತು ಪೇಪರ್ ಟು ಇರುತ್ತೆ. ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ದ್ವಿತೀಯ ದರ್ಜೆ ಸಹಾಯಕರು ಇದ್ದಾರೆ. ಸೊ ಇದು ಇದರಲ್ಲಿ ಬಂದ್ಬಿಟ್ಟು ತಾಂತ್ರಿಕ ಶಿಕ್ಷಣ ಇಲಾಖೆನಲ್ಲಿ ಸೊ ನಾನ್ ಎಚ್ ಕೆದವ್ರಿಗೂ ಇಲ್ಲ, ಎಚ್ ಕೆದವ್ರಿಗೆ ಟ್ವೆಂಟಿ ಸೆವೆನ್ ಪೋಸ್ಟ್ ಇದ್ದಾವೆ. ಪಿ ಯು ಸಿ ಅಥವಾ ಪಿ ಯು ಸಿ ರಿಲೇಟೆಡ್ ಯಾವುದಿರುತ್ತೆ ಸೊ ಅವರು ಈ ಒಂದು ಪೋಸ್ಟಿಗೆ ಅಪ್ಲಿಕೇಶನ್ ಹಾಕ್ಬೋದು. ಅವ್ರಿಗೂ ಕೂಡ ಸೇಮ್ ಸಿಲೆಬಸ್ ಇರುತ್ತೆ, paper 1 ಮತ್ತು ಪೇಪರ್ ಟು ಇರುತ್ತೆ. ಒಟ್ಟು ಎಷ್ಟು ಪೋಸ್ಟ್ ಇದ್ದಾವೆ ಅಂತ ಅಂದರೆ ನಾನ್ ಎಚ್ ಕೆದವರಿಗೆ ನಾನ್ನೂರ ಹದಿನೇಳು ಪೋಸ್ಟ್ ಇದ್ದಾವೆ. ನೆಕ್ಸ್ಟು ಎಚ್ ಕೆದವರಿಗೆ ಮುನ್ನೂರ ಮೂವತ್ತು ಪೋಸ್ಟ್ ಇದ್ದಾವೆ. ಎರಡೂ ಪೋಸ್ಟ್ಗಳು ಎಷ್ಟಿದಾವೆ ಅಂತ ಅಂದರೆ ಏಳ್ನೂರ ನಲವತ್ತೇಳು ಪೋಸ್ಟ್ಗಳಿದ್ದಾವೆ. ತುಂಬಾ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡ್ತಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಅಭ್ಯರ್ಥಿಗಳು ಮೇಲೆ ವಿವರಿಸಿರುವ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ಹಾಜರಾಗಲು ಬಯಸಿದ್ದಲ್ಲಿ ಈ ಹುದ್ದೆಗಳಿಗೆ ನಿಗದಿಯಾಗಿರುವ ಪಠ್ಯಕ್ರಮದಂತೆ ಅಭ್ಯಾಸ ಮಾಡಲು ತಿಳಿಸಿದೆ.
ಸರ್ಕಾರದಿಂದ ನೇಮಕಾತಿ ಅಧಿಸೂಚನೆ ಹೊರಡಿಸಲು ಅನುಮತಿಸಿದ ತಕ್ಷಣ ಪ್ರಾಧಿಕಾರ ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸ್ವೀಕರಿಸಲು ಕ್ರಮ ವಹಿಸಲಾಗುವುದು ಮತ್ತು ಶೀಘ್ರವಾಗಿ ಪರೀಕ್ಷೆಗಳನ್ನು ಸಹ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ರೀಸನ್ ಕೊಟ್ಟಿದ್ದಾರೆ ಏನಕ್ಕೋಸ್ಕರ ಇನ್ನು ನಾವು ನೋಟಿಫಿಕೇಶನ್ ಬಿಟ್ಟಿರಲಿಲ್ಲ ಅಂತ. ಇವಾಗ ಬಿಟ್ಟಿದ್ದಾರೆ, ಬಟ್ ಅಪ್ಲಿಕೇಶನ್ ಹಾಕೋಕ್ಕೆ ಇನ್ನೂ ಒಂದು ಅಫಿಷಿಯಲ್ ಆಗಿ ಬಿಟ್ಟಿಲ್ಲ ಯಾವ ಡೇಟು ಅಂತ. ಒಟ್ಟಿನಲ್ಲಿ ನಾವು ಈ ಒಂದು ಇಷ್ಟು ಒಂದು ಕಾಲ್ಫಾರ್ಮ್ ಮಾಡಿದಾರಲ್ಲ, ಇಷ್ಟಕ್ಕೆ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ, ನೀವು ಏನು ಕೊಟ್ಟಿದ್ದಾರೆ ಸಿಲೆಬಸ್ಸು ಅದ್ರ ಪ್ರಕಾರ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಯಾವತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಡೇಟ್ ಅನೌನ್ಸ್ ಮಾಡ್ತಾರೆ ಅಂದರೆ ಅಫಿಷಿಯಲ್ ನೋಟಿಫಿಕೇಶನ್ ಬಿಡ್ತಾರೆ, ಆವಾಗಿಂದ ನೀವು ಸೊ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಶೀಘ್ರವಾಗಿ ಅಂದರೆ ಇಮಿಡಿಯೇಟಾಗಿ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ ಅಂತ. ಸೊ ಈ ಒಂದು ಪ್ರಕಟಣೆಯಲ್ಲಿ ಕೆ ಇ ಅವರು ಸೊ ಈ ಒಂದು ನೋಟಿಫಿಕೇಶನ್ನ ಬಿಟ್ಟಿದ್ದಾರೆ. ಇವಾಗಲೇ ನಮಗೆ ಮುಂಚಿತವಾಗಿ ಈ ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ತುಂಬಾ ಯೂಸ್ಫುಲ್ ಆಯಿತು. ಏಕೆಂದರೆ ಇನ್ನೂ ಎಕ್ಸಾಮ್ಸ್ಗೆ ಇನ್ನೂ ಕಾಲ್ಫಾರ್ಮ್ ಆಗಿಲ್ಲ, ಓದೋಣ ಅಂತ ಯಾರು ಕೂತಿದ್ದಾರೆ, ಸೊ ಅವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಇವಾಗಲಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಇನ್ನೊಂದು ನೋಟಿಫಿಕೇಶನ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಆದಷ್ಟು ಯಾರೆಲ್ಲ ಇನ್ನೂ ಓದ್ತಾ ಇಲ್ಲ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾ ಇಲ್ಲ, ಇವಾಗಲಿಂದಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಚಾನಲ್ನ ವಾಚ್ ಮಾಡೋದಕ್ಕೆ thank you so much.